ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ವಾರದ ನಾಲ್ಕನೇ ಟಾಸ್ಕ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಹೊಡಿ ಮಗ ಬಾಲು. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ಎರಡು ತಂಡಗಳನ್ನಾಗಿ ಮಾಡಿದ್ದಾರೆ. ಈ ಒಂದು ತಂಡ ತುಂಬಾ ಚೆನ್ನಾಗಿದೆ, ತುಂಬ ಒಳ್ಳೆ ಕಾಂಪಿಟೇಷನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಯಾರೂ ಕೂಡ ಸೋಲನ್ನ ಒಪ್ಕೋತಾ ಇಲ್ಲ ಈ ಒಂದು ಟಾಸ್ಕ್ನಲ್ಲಿ. ಯಾರು ಗೆದ್ದರು ಫೈನಲಾಗಿ ಈ ಒಂದು ಟಾಸ್ಕ್ ಯಾವ ರೀತಿ ಆಡೋದು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾವ ರೀತಿ ಇದೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬ್, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಈ ಒಂದು ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ ನಿಮಗೆ ನಾಳೆಯ ಒಂದು ಎಪಿಸೋಡ್ನಲ್ಲಿ ನಿಮಗೆ ಟೆಲಿಕಾಸ್ಟ್ ಮಾಡ್ತಾರೆ. ಅದಕ್ಕೂ ಮೊದಲು ಯಾರ್ಯಾರು ಯಾರು ಗೆದ್ದಿದ್ದಾರೆ, ಹೇಗೆ ಆಡೋರು ಅಂತ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಹೌದು ಗೈಸ್, ಈ ಒಂದು ಟಾಸ್ಕ್ ಆಡಲು ಗಿಲ್ಲಿ, ಸೂರಜ್, ರಘು ಈ ಮೂರು ಜನ ಒಂದು ತಂಡ ಆಗಿದ್ದಾರೆ. ನಂತರ ರಜತ್, ಧನುಷ್, ಮಾಳು ಈ ಮೂರು ಜನ ಒಂದು ತಂಡ, ಅಂದರೆ ಒಂದೊಂದು ಗ್ರೂಪ್ ಆಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ ಯಾವ ರೀತಿ ಆಡಬೇಕು ಅಂತ ಅಂದರೆ, ಮೊದಲು ನಿಮಗೆ ಕಾಣಿಸ್ತಿರುವಂತಹ ಒಂದು ಅವ್ರಿಗೆ ಆಪೋಸಿಟ್ ಇರುವಂಥ ಹಲಗೆ ಏನಿದೆ ಅದರಲ್ಲಿ ದೊಡ್ಡ ಹೋಲ್ ಏನಿದೆ ಅದು ಮೊದಲನೇ ಅಂತ. ಅವ್ರಿಗೆ ಹದಿನೈದು ಹದಿನೈದು ಬಾಲ್ನ ಕೊಟ್ಟಿರ್ತಾರೆ. ಆ ಒಂದು ಬಾಲ್ಗಳಲ್ಲಿ ಮೇಲ್ಗಡೆ ಇರುವಂಥ ದೊಡ್ಡ ಹೋಲ್ನ ಕಂಪ್ಲೀಟ್ ಮಾಡಿದ್ರೆ, ಅಂದರೆ ಆ ಒಂದು ಬಾಲ್ನ ಬರೀ ಸಿಂಗ್ ಸಿಂಗಲ್ ಬಾಲ್ನ ಆ ಒಂದು ಹೋಲಿಂದ ಆಚೆಗಡೆಗೆ ಕಳಿಸಿದ್ರೆ ಆ ಒಂದು ಲೆವೆಲ್ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಲೆವೆಲ್ ಏನಿದೆ ಇದನ್ನ ಧನುಷ್ ಮತ್ತು ರಘು ಸರ್ ಇಬ್ಬರು ಕೂಡ ತುಂಬ ವೇಗವಾಗಿ ಈಕ್ವಲ್ ಆಗಿ ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎರಡನೇ ಅಂತ ಬಂದು ಅಲ್ಲಿ ಕಾಣಿಸುತ್ತಿರುವಂಥ ಅಲ್ಗೆ, ಅಂದರೆ ಗಿಲ್ಲಿ ಮತ್ತು ಸೂರಜ್ ಏನು ಆ ಒಂದು ಅಲ್ಗೆನ ಎಳೆದು ಇಟ್ಕೊಂಡಿದ್ದಾರೆ, ಆ ಹೋಲ್ಗಳು ಕರೆಕ್ಟಾಗಿ ಹಿಂದ್ಗಡೆ ಇರುವಂಥ ಹಲ್ಗೆಗೆ ಕೂರಬೇಕು. ಅಂದರೆ ಮುಂದೆ ಇರುವಂಥ ಹಲಗೆ ಏನಿದೆ ಈ ಒಂದು ಹಲಗೆಯಲ್ಲಿ ಹೋಲ್ಗಳಿದ್ದಾವೆ. ಅಂದರೆ ಹಿಂದೆ ಇರುವಂಥ ಹಲಗೆ ಏನಿದೆ ಅದರಲ್ಲಿ ಯಾವ ರೀತಿ ಹೋಲಿದೆ ಇದರಲ್ಲೂ ಅದೇ ರೀತಿ ಹೋಲಿದೆ. ಸೊ ಆ ಒಂದು ಹೋಲ್ ಕರೆಕ್ಟಾಗಿ ಕೂರುವಂತೆ ಎಳ್ದು ಇಟ್ಕೊಂಡಿರಬೇಕು. ನಂತರ ಅಲ್ಲಿರುವಂಥ ಕಂಟೆಸ್ಟೆಂಟ್, ಅಂದರೆ ಆಡ್ತಿರುವಂಥ ಕಂಟೆಸ್ಟೆಂಟ್ಗಳು ಆ ಒಂದು ಹೋಲ್ಗಳಿಂದ ಒಂದೊಂದು ಬಾಲ್ನ ಹೊರಗಡೆ ಕಳಿಸ್ಬೇಕಾಗಿರುತ್ತೆ. ಈ ರೀತಿ ಅತಿ ವೇಗವಾಗಿ ಯಾರು ಆ ಒಂದು ಹೋಲಿಂದ ಬಾಲ್ನ ಹೊರಗಡೆ ಕಳಿಸ್ತಾರೆ ಅವರು ಈ ಒಂದು ಟಾಸ್ಕ್ನ ಗೆಲ್ತಾರೆ. ಗೆದ್ದು ಒಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ, ಮತ್ತೊಬ್ಬರು ನಾಮಿನೇಷನ್ ಆಗ್ತಾರೆ ಅಂತ biggboss ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಹೌದು ಗೈಸ್, ಕೆಳಗಡೆ ಕಾಣ್ತಿರುವಂಥ ದೊಡ್ಡ ಹೋಲ್ ಬಿಟ್ಟು ಮೇಲ್ಗಡೆ ಅಂದರೆ ಸೆಂಟ್ರಲ್ಲಿ ಇರುವಂಥ ಹೋಲ್ ಹೋಲ್ವರೆಗೂ ಕೂಡ ಇಬ್ಬರೂ ಕೂಡ ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇರ್ತಾರೆ. ಜಸ್ಟ್ ಜಸ್ಟಲ್ಲಿ ಮಿಸ್ ಆಗ್ತಾ ಇರ್ತದೆ. ಇಬ್ಬರು ಕೂಡ ಈಕ್ವಲ್ ಆಗಿ ಆ ಒಂದು ಬಾಲ್ನ ಹಾಕ್ಕೊಂಡು ಬರ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಗಿಲ್ಲಿನೂ ಕೂಡ ರಘುವಣ್ಣಗೆ ಒಳ್ಳೊಳ್ಳೆ ಐಡಿಯಾನು ಕೂಡ ಕೊಡ್ತಾ ಇರ್ತಾನೆ. ಬಟ್ ಸ್ವಲ್ಪದ್ರಲ್ಲಿ ಧನುರವರು ಸ್ವಲ್ಪ ಮುಂದೆ ಹೋಗ್ತಾರೆ. ಆದರೂ ಕೂಡ ನಂತರ ರಘುರವರು ಕೂಡ ಆ ಒಂದು ಮುಂದೆ ಇರುವಂಥ ಧನುನ ಮತ್ತೆ ಹಿಂದೆ ಹಾಕಿ ಅವರು ಒಂದು ಸ್ಟೆಪ್ ಮುಂದೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಇಬ್ಬರು ಕೂಡ ತುಂಬ ಪೈಪೋಟಿಯಿಂದ ಈ ಒಂದು ಟಾಸ್ಕ್ನ ಆಡ್ತಾ ಇರ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅವರು ಇಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಅಂದರೆ ಈಗ ರಘು ಸರ್ ಆ ತಂಡದಿಂದ ಗೆದ್ದರೆ ಗಿಲ್ಲಿ ಮತ್ತು ರಘು ಸರ್ ಇಬ್ಬರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗ್ತಾರೆ. ಆಪೋಸಿಟ್ ತಂಡದಿಂದ ಇಬ್ಬರು ಅಂದರೆ ಧನುಷ್ ಮತ್ತು ಮಾಳು ನಾಮಿನೇಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಈ ರೀತಿ ಒಂದು ಟ್ವಿಸ್ಟ್ನ ಕೊಟ್ಟಿರೋ ಚಾನ್ಸಸ್ ನೈಂಟಿ ಪರ್ಸೆಂಟ್ ಇದೆ ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ರಘು ಸರ್ ಅವರು ಗೆದ್ದಿರುವಂಥ ಚಾನ್ಸಸ್ ತುಂಬಾ ಕಾಣಿಸ್ತಾ ಇದೆ. ಈಗ ಲೈವ್ನಲ್ಲಿ ಮಾತಾಡ್ತಾ ಇದ್ದಾರೆ, ನೀವು ಅಲ್ಲಿ ತಲೆ ಉಪಯೋಗಿಸಿದ್ರಿ, ಈ ರೀತಿ ಮಾಡಿದ್ರಿ ಅಂತ. ಸೊ ಇನ್ನೂ ಪಕ್ಕ ಅಪ್ಡೇಟ್ ಬಂದಿಲ್ಲ. ಇನ್ನು ಐದರಿಂದ ಹತ್ತು ನಿಮಿಷದಲ್ಲಿ ಲೈವ್ನಲ್ಲಿ ಯಾರು ಗೆದ್ದರು ಅಂತ ಗೊತ್ತಾಗುತ್ತೆ. ಅಂದರೆ ಆಲ್ರೆಡಿ ಟಾಸ್ಕ್ ಮುಗ್ದಿದೆ, ಬಟ್ ಅಪ್ಡೇಟ್ ಸಿಗುತ್ತೆ ಅಷ್ಟರಲ್ಲಿ ಗೊತ್ತಾಗುತ್ತೆ ಅವರ ಒಂದು ಮಾತುಕತೆಯಿಂದ. ನಾನು ಟೆಲಿಗ್ರಾಮ್ನಲ್ಲಿ ಯಾರು ಗೆದ್ದರು ಅಂತ ಅನೌನ್ಸ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ಸೊ ಈ ಕೂಡಲೇ ಜಾಯ್ನ್ ಆಗಿ, link description.
Okay guys, weight ಮಾಡ್ತಾ ಇರಿ. ನಾಳೆಯ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ಬೆಳಗ್ಗೆ ಒಂದು ಎಪಿಸೋಡ್ನಲ್ಲಿ ನಾನು ನಿಮಗೆ ಸಿಗ್ತೀನಿ. ಏನಾದ್ರು ಬೇರೆ ಅಪ್ಡೇಟ್ ಇದ್ದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Okay friends, bye.